ನಿಂಗೆ ಹಿಂಗೆಲ್ಲ ಮಾಡಿದ್ರೆ ಸರಿ ಇರಲ್ಲ. ವ್ಲಾಗ್ ಮಾಡಿಕೊಂಡು ಇದೆಲ್ಲ ಹಾಕ್ತೀನಿ, ಇದೆಲ್ಲ ಹಾಕ್ತೀನಿ ಪಕ್ಕ, ನಾನಂತೂ ಇದೆಲ್ಲ ಹಾಕ್ತೀನಿ.
ಕಟ್ ಮಾಡು ಸುಮ್ಮನೆ. ಅರ್ಧ ತಿಂದಿದ್ವಲ್ಲ.
ಹ್ಞೂ ಇಲ್ಲ, ಐದು ಕೆ ಜಿ ಎಣ್ಣೆ ಕೊಡ್ತಾರೆ, ಇಪ್ಪತ್ತು ಕೆ ಜಿ ಅಕ್ಕಿ ಕೊಡ್ತಾರೆ.
ಏಯ್, ಇಪ್ಪತ್ತು ಕೆ ಜಿ ಅಕ್ಕಿ ಅಂತಂದ್ರೆ ಮಟನ್ ಚಿಕನ್ ಬೇಡ ಅಂತ ಅಂದ್ಬಿಟ್ಟು ಅಂದ್ರೆ
ಯಾರು
ನೋ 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 ಇಪ್ಪತ್ತು ಕೆ ಜಿ ಅಕ್ಕಿ ಚೀಟಿಗೆ ಇದು ಮಟನ್ ಚಿಕನ್ ಬೇಡ ಅಂದರೆ ನೆಕ್ಸ್ಟ್ ಇನ್ನು ಇಪ್ಪತ್ತೈದು ಕೆ ಜಿ ಅಕ್ಕಿ ಕೊಡ್ತಾರೆ, ಎರಡು ಕೆ ಜಿ ಅಷ್ಟೇ.
ಕೆ ಜಿ ಮಟನ್ನು ಚಿಕನ್ನು ಬೇಡವಾದಲ್ಲಿ ಇಪ್ಪತ್ತೈದು ಕೆ ಜಿ ಅಕ್ಕಿ ಕೊಡಲಾಗುತ್ತದೆ. ನೀನು ಅದನ್ನ ಹೇಳಲಿಲ್ಲ. ಅಲ್ಲೇ ಬಿಟ್ಟವ್ರಲ್ಲ, ತಿಂದೇ ಇಲ್ಲ.
ತಿಂತಾರೆ ತಿಂತಾರೆ, ಸೊಪ್ಪು ತಿನ್ರಿ ಒಂದೊಂದ್ಸತಿ.
ಸೊಪ್ಪು ತಿನ್ರಮ್ಮ.
ಆಮೇಲೆ ಕಲ್ಲು ಉಪ್ಸಾಗಲ್ವೇನೋ ಸಾರಿಗೆ
Guys, welcome back to my vlog. So ಇವತ್ತು ಹತ್ತುವರೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಇದೊಂದು daily vlog. ಅಪ್ಪ ಫುಲ್ ಸುಸ್ತಾಗ್ತದೆ ಇವತ್ತಂತೂ, ಯಾಕೋ ಗೊತ್ತಿಲ್ಲ, ಮೇ ಬಿ ಶೆಕೆಗಂತ ಅನಿಸುತ್ತೆ, ಸುಸ್ತಾಗ್ತಾಯಿದೆ. ಸೊ ಎಲ್ಲಾರ್ದು ಟಿಫನ್ ಆಯಿತು, ಚಪಾತಿ ಮಾಡಿದ್ದೆ. ಆ್ಯಂಡ್ ಯಾರ್ಯಾರೆಲ್ಲ ಡಯಟ್ ಮಾಡ್ತಾಯಿದ್ದೀವಿ ಅವ್ರಿಗೆಲ್ಲ ಡಯಟ್ ಫುಡ್ ಆಯಿತು. ಸೊ ಇವಾಗ ನಾನು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡೋಣ ಅಂತ ಹೇಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಬಸ್ಸಾರು ಮಾಡ್ತಾಯಿದ್ದೀನಿ. ಊರಿಂದ ಸೊಪ್ಪು ಕಿತ್ಕೊಂಬಂದಿದ್ದೆ, ಸೊ ಅದಕ್ಕೆ ಇದನ್ನೇ ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇವಾಗ ಬನ್ನಿ ಬಸ್ಸಾರು ಮಾಡೋದು ಹೇಗೆ ತೋರಿಸ್ತೀನಿ. ಆ್ಯಕ್ಚುಲಿ ಮಸೊಪ್ಪು ಮಾಡೋಣ ಅಂದ್ಬಿಟ್ಟು ತೆಗ್ದಿದ್ದೆ ಇದೆಲ್ಲ, ಬಟ್ ಬಸ್ಸಾರೇ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಇದನ್ನು ಮಾಡ್ತಾಯಿದ್ದೀನಿ. ಸೊ ಮತ್ತು ಪಾಪು ಸರಿ ಹಸಿಟ್ಟು ಬೇರೆ ಖಾಲಿ ಆಗಿತ್ತು, ಅದಕ್ಕೋಸ್ಕರ ಅದನ್ನು ನಮ್ಮಮ್ಮನಿಗೆ ಮಾಡೋಕ್ಕೆ ಹೇಳ್ದೆ. ಬನ್ನಿ ನಮ್ಮಮ್ಮ ಏನು ಮಾಡ್ತಾವ್ರು ನೋಡೋಣ.
ಬಂಡೆ ಮೇಲೆ ಏನೋ ತೆತ್ತಿರೋ
ಹಾಂ,
ಬರೇ ಕಲ್ಲು ಬರೇ ಮಣ್ಣು ಕಣೆ ಮಣಿ ಮಾಡಕ್ ಬರಲ್ಲ ನನಗೆ. ನೋಡು.
ಕಲ್ಲು ಮಣ್ಣು
ಹ್ಞೂ ನೋಡು,
ನೋಡು.
ನಾ ಮಿಷಿನಾಗೆ ಮಾಡಿಸ್ಬೇಕು ತೆಗಿ, ಕ್ಲೀನ್ ಆಗಲ್ಲಪ್ಪ.
ಗೈಸ್
ನೋಡೋಣ, ಅದಕ್ಕೆ ಜರಡೆ ಕೊಡು, ಜರಡೆ ತಿರುವು ಎಲ್ಲಿ ಕೊಟ್ಟಿದ್ದಿ?
ಕೊಟ್ಟಿದ್ನಲ್ಲಮ್ಮ, ಕೊಟ್ಟು ಕಳ್ಸಿದ್ನಲ್ಲ, ಎಲ್ಲಿಟ್ಟೆ ಶಾನು?
ಇಲ್ಲ, ತರಲಿಲ್ಲ.
ತಲೆ ತಿಂತವ್ರೆ ಗೈಸ್ ನನಗಂತೂ. ಈ
ತಲೆ ತಿನ್ಬಿಡ್ತಾರಂತೆ, ಆದ್ರೂ ಹೊಲ್ಸ್ಕೊಂಡ್ಬರ್ತೈತೆ.
ಹ್ಞೂ
ಏನು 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 ಹೇಳು, ಏನು ಹೇಳು
ಇಲ್ಲ,
ಏನ್ ಹೇಳಿಲ್ಲ, ಹೋಗು.
ತೀಟೆ.
ಪಾಪು ಸರಿ ಮಾಡೋಕ್ಕೆ ರಾಗಿ ಮಾಡ್ತಾ ಇದ್ದೀವಿ.
ಮತ್ತು ನೋಡಿ ಪ್ಲ್ಯಾಂಟ್ಸ್ ಹಾಕಿದ್ದೀನಿ ಇಲ್ಲಿ, ಆಲೋವೆರಾ ಇದೆಲ್ಲ ಮನೇಲಿ ಇಟ್ಕೊಂಡ್ರೆ ತುಂಬ ಒಳ್ಳೇದಂತೆ. ನೀರು ಹಾಕ್ಬೇಕು ಇದಕ್ಕೆ. ಸ್ನೇಕ್ ಪ್ಲ್ಯಾಂಟು, ಆಲೋವೆರಾ ಇದೆಲ್ಲ ಪಾಸಿಟಿವ್ ಎನರ್ಜಿ ತುಂಬಿರೋ ಅಂಥ ಪ್ಲ್ಯಾಂಟ್ಸ್ ಅಂತೆ. ಅದಕ್ಕೆ ನಾನು ಏನದು ಪ್ಲ್ಯಾಂಟ್ಸ್ ಇಟ್ಟಿದ್ದೀನಿ. ಇವರೇನೋ ಹಾಕ್ತವ್ರೆ ಇಲ್ಲಿ. ಏನು ಹಾಕ್ತಾಯಿದ್ಯಾ? ಶಾರ್ಟ್ಸ್
ಹ್ಞೂ.
ನೋಡಿ, ಪಾಪು ಮಲ್ಗೈತಿಲ್ಲಿ. ಪ್ರತಿ ಒಂದನ್ನು ತೋರಿಸ್ಬೇಕು ಡೈಲಿ ವ್ಲಾಗಲ್ಲಿ. ಆ್ಯಂಡ್ ನನ್ನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ಕಾಮೆಂಟ್ಸ್ ಮಾಡಿ. ನೀವೇನಾದರೂ ನೋಡಿದ್ರೆ ಇದು ಹಿಂಗಿಡಿ ಹಂಗಿಡಿ ಮನೆಯಲ್ಲಿ ಹಾಗೆ ಹಿಂಗೆ ಅಂತ ಕಾಮೆಂಟ್ಸ್ ಮಾಡಿ, ಅಥವಾ ನಿಮ್ಗೇನು ಅನ್ಸುತ್ತೆ ಅದನ್ನು ಕಾಮೆಂಟ್ಸ್ ಮಾಡಿ, ನಾನು ಅದನ್ನು ಮಾಡ್ತೀನಿ. ಸೊ ನನ್ನ ತಮ್ಮನಿಗೆ ಈ ಥರ ಕೇಳಿದೆ, ಬಟಾಣಿ ಹಸಿ ಬಟಾಣಿ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ. ಬಟ್ ಇವತ್ತು ಆಗಲ್ಲ ಮಶ್ರೂಮ್ ಬಿರಿಯಾ ಬಿರಿಯಾನಿ ಮಾಡೋಕ್ಕೆ. ಸೊ ಅದಕ್ಕೆ ನಾನು ಬಿಡಿಸಿ ಎತ್ತಿಟ್ಟಿದ್ದೀನಿ, ಇದನ್ನು ಫ್ರೀಝರಲ್ಲಿ ಇಡೋಣ ಅಂತ ಹೇಳಿಬಿಟ್ಟು. ಅರ್ಧ ಕೆ ಜಿಗೆ ಅರವತ್ತು ರೂಪಾಯಿ ಅಂತೆ. ಇದು ಕಮ್ಮಿನ ಜಾಸ್ತಿನ ನೀವೇ ಹೇಳ್ಬೇಕು ನನಗೆ. ಸೊ ಬನ್ನಿ ಫಸ್ಟು ಸೊಪ್ಪು ಸಾಂಬಾರು ಮಾಡೋಣ. ನೀವೆಲ್ಲ ಹೆಂಗೆ ಮಾಡ್ತೀರಾ ಬಸ್ಸಾರನ್ನ ಹೇಳಿ. ನಾನು ಫಸ್ಟು ಸೊಪ್ಪನ್ನ ಹಿಂಗೆ ಕಟ್ ಮಾಡ್ಕೊಬಿಡ್ತೀನಿ. ತುಂಬ ಸಣ್ಣಕ್ಕಲ್ಲ, ಸ್ವಲ್ಪ ದಪ್ಪ ದಪ್ಪಕ್ಕೇ ಸೊಪ್ಪನ್ನ ಕಟ್ ಮಾಡಿಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಗಿಲ್ಬಿಲ್ ಆರ್ಟ್, ಅದೇನೋ ಗಿಲ್ಬಿಲ್ ಏನು ಆರ್ಟ್ ಅದು? ಗಿಬ್ಲಿ ಆರ್ಟ್ ಅಂತೆ. ಆ ಗಿಬ್ಲಿ ಆರ್ಟ್ ಯಾರು, ನಾನು ಎಷ್ಟೊಂದು ಫೋಟೋ ಅಪ್ಲೋಡ್ ಮಾಡ್ಬಿಟ್ಟು ಅದು ನಂಗೆ ಬರಲೇ ಇಲ್ಲ. ಇವ್ ನನ್ನ ತಮ್ಮ ಅದಕ್ಕೆ ಇವಾಗ ಅದನ್ನು ಅಪ್ಲೋಡ್ ಮಾಡಿ ತೋರಿಸ್ತಾ ಇದ್ದಾನೆ. ಸೊ ನೀವು ಯಾರಾದರೂ ಟ್ರೈ ಮಾಡಿದ್ದೀರಾ? ಅದು ಆ್ಯಕ್ಚುಲಿ ಡೇಟಾ ಹ್ಯಾಕ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಹೇಳಿ. ಫ್ಯೂಚರ್ ಎಕ್ಸ್ಪಿರಿಮೆಂಟ್ಸ್ಗೆ ನಮ್ಮ ಒಂದು ಫೋಟೋನ ತಗೊಂಡು ಗಿಬ್ಲಿ ಆರ್ಟ್ ಮಾಡೋದು ಅದೇನು ಅಪ್ಲೋಡ್ ಮಾಡ್ತಾ ಇದೀವಿ ನಾವು, ಅದಕ್ಕೆ ಅದನ್ನು ಯೂಸ್ ಮಾಡ್ತಾರಂತೆ. ಫ್ಯೂಚರ್ ಎ ಐ ಪ್ರಾಡಕ್ಟ್ ನಾವೇ ಆಗಿರ್ತೀವಂತೆ. ಸೊ ಅದಕ್ಕೆ ಯಾರು ಅಪ್ಲೋಡ್ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಬಕ್ರ ಆಗ್ತಾ ಇದ್ದೀರಾ ಅಪ್ಲೋಡ್ ಮಾಡಿಕೊಂಡು ಅಂತ ಹೇಳ್ಬಿಟ್ಟು. ನೋ ಆದರೂ ಎಲ್ಲರೂ ಮಾಡ್ತಾನೆ ಇದ್ದೀವಿ, ನೋಡೋಣ ಏನಾಗುತ್ತೆ ಅಂತ. ಇವಾಗ ನನಗೆ ಒಣಮೆಣ್ಸಿನ್ಕಾಯಿ ಇರಲಿಲ್ಲ, ಸೊ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ ಒಂದಿಷ್ಟು ಹಾಕ್ಕೊತೀನಿ, because ಖಾರ ಇರುತ್ತೆ. ಇದ್ರ ಜೊತೆಗೆ ನಾವು ಮೆಣಸು ಜೀರಿಗೆ ಎಲ್ಲ ಹಾಕೋತೀವಲ್ವ, ಸೊ ಅದಕ್ಕೋಸ್ಕರ ಒಂದಿಷ್ಟು ಹಸಿಮೆಣ್ಸಿನ್ಕಾಯಿ ಒಂದು ಎಕ್ಸ್ಟ್ರಾ ಹಾಕ್ಕೊಂಡಿರ್ತೀನಿ. Because ಅದು ಏನಾದರೂ ಮಿಕ್ಕಿದ್ರೆ ಪಲ್ಯಕ್ಕೆ ಹಾಕ್ಕೊಬೋದು, ಪಲ್ಯ ಮಾಡಬೇಕಾದ್ರೆ. ನಾನು ನಮ್ಮ ಹಸ್ಬೆಂಡ್ ಇದನ್ನು ತಂದಿದ್ರು, ಬಟ್ ನಾನು ಇದನ್ನು ಹಾಕ್ತಾ ಇಲ್ಲ ಇವಾಗ. ಯಾವಾಗಾದರೂ ಮೊಳಕೆ ಹುರುಳಿಕಾಳು ಸಾರು ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಎತ್ತಿಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕೂಗಿಸ್ಕೊತೀನಿ. ಕೂಗ್ಸೋದು ಅಂದರೆ ಕೂಗಿಸ್ಬಿಟ್ಟು ಜಸ್ಟ್ ತೆಗೆದು ಬಿಡ್ತೀನಿ ಅಷ್ಟೇ ನಾನು ಇವಾಗ. ಅಂದರೆ ವಿಜಿಲ್ ಎತ್ತು ಬಿಡ್ತೀನಿ, because ತುಂಬ ಎಳೆ ಸೊಪ್ಪು ಊರಿಂದ ತಂದಿದ್ದು, ಅದಕ್ಕೋಸ್ಕರ.
ರಾಗಿ ಮಾರತ್ತೆ ಅಂಗಡಿ.
ಇವಾಗಲ್ಲಪ್ಪ ಮಣಿ, ಸರಿಗಾಗಲ್ಲ ರಾಗಿ.
ಹ್ಞೂ ಹ್ಞೂ
ಹ್ಞೂ, ಸರಿ ಆಗಲ್ಲ.
ಮತ್ತೆ ನೀನೇ ಮಾಡಿಸಿ ಬಿಡು,
ಅಂದ್ರೆ
ಸಾಗುತ್ತೆ.
ಎಷ್ಟು ಗಂಟೆ?
ಈ ಇನ್ನ ಒಂದು ವಾರ ಆಗುತ್ತೆ.
ಏನಿಲ್ಲ ಕಣೆ, ಅಂಗಡಿಲೇ ಸಿಗ್ತವೆ, ಮಾಡಿರೋ ಕೆಂಪು ರಾಗಿನೇ ಸಿಗ್ತವೆ. ಐವತ್ತು ರೂಪಾಯಿ ಕೆ ಜಿ ಗೊತ್ತಾ? ಕ್ಲೀನ್ ಮಾಡಿರೋವೇ ಸಿಗ್ತವೆ. ಸುಮ್ಮನೆ ತೊಳೆದು ಹಾಕೊಳ್ಬೋದು. ಆ ಥರ ತಾನೇ ಅಪ್ಪಾಜಿ ತಂದಿದ್ದು ಮಾಡಿರೋವು.
ಮುಚ್ಚಳ ಇಲ್ಲ.
ರಾಗಿ ಮಿಲ್ಲಾಗೆ ಮಾಡಿ ಮಡಗಿರ್ತಾರ, ಕ್ಲೀನ್ ಮಾಡಿ ಮಡಗಿರ್ತಾರೆ ರಾಗಿ.
ಹೇಳ್ತೀಯಾ ಹೇಳಲ್ವಾ?
ಏನು ನನ್ನ ಮಗು ಎತ್ಕೊಂಡು ನೋಡು.
ಹೇಳ್ಬಿಡು. ನಿಂಗೆ ಹಿಂಗೆಲ್ಲ ಮಾಡಿದ್ರೆ ಸರಿ ಇರಲ್ಲ. ವ್ಲಾಗ್ ಮಾಡಿಕೊಂಡು ಇದೆಲ್ಲ ಹಾಕ್ತೀನಿ, ಇದೆಲ್ಲ ಹಾಕ್ತೀನಿ ಪಕ್ಕ, ನಾನಂತೂ ಇದೆಲ್ಲ ಹಾಕ್ತೀನಿ.
ಕಟ್ ಮಾಡು ಸುಮ್ಮನೆ. ಅರ್ಧ ಕಟಿಂಗ್ ಜನ ನೋಡ್ತಾರೆ.
ಏಯ್ ಇವಾಗ ಫ್ರೆಂಡ್ಸ್, ನಮ್ಮ ಊರಲ್ಲಿ ಐನೂರು ರೂಪಾಯಿಗೆ ಯುಗಾದಿ ಹಬ್ಬಕ್ಕೆ ಚೀಟಿ ಹಾಕ್ತಿದ್ದೀವಿ ನಾವು. ಅದು ನೋಡಿ ಓದ್ತೀವಿ ವರ್ತಾ ಇಲ್ವಾ ಅಂತ. ನಿಮ್ಮ ಕಡೆ ಎಲ್ಲ ಏನೇನು ಸಿಗುತ್ತೆ ಅಂತ ಹೇಳಿ ನಮಗೆ. ಇವಾಗ ಹೇಳ್ತಾರೆ ನಮ್ಮ ಹಸ್ಬೆಂಡು. ಹಾಂ ಹಾಂ ಯಾರ್ದಾದ್ರೂ ಇನ್ನೂ ಜಾಸ್ತಿ ಐಟಮ್ಸ್ ಅಂದರೆ ನಿಮ್ಮ ಊರಲ್ಲೇ ಹಾಕ್ತೀವಿ ನಾವು.
ಟೀ ಶರ್ಟ್ ಕೊಡೆ.
ಪ್ರತಿ ವರ್ಷ ನಾವು ಯುಗಾದಿ ಹಬ್ಬಕ್ಕೆ ಚೀಟಿ ಹಾಕ್ತಾಯಿದ್ವಿ. ಈ ಈ ವರ್ಷ ಚೀಟಿ ಹಾಕಿರಲಿಲ್ಲ, ಅದಕ್ಕೆ ಐಟಮ್ಸ್ ಅದು ಇದು ಎಲ್ಲ ಮಿಸ್ ಆಗಿಬಿಟ್ಟು ಆಮೇಲೆ ಏನೂ ತಂದಿರಲಿಲ್ಲ. ಕೆಲವು ಐಟಮ್ಸು ಎಲ್ಲ ಸ್ವಲ್ಪ ಜಾಸ್ತಿ ಆಗೋಯ್ತು. ಚೀಟಿ ಹಾಕಿದ್ರೆ ಬೆಟರ್ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಚೀಟಿ ಹಾಕೋಣ.
ಯಾವ ಚೀಟಿ ಆಗ್ತಾ ಇದೆಯಾ?
ಐನೂರು ರೂಪಾಯಿ.
ಹ್ಞೂ,
ಸೊ ಅದಕ್ಕೆ
ನಾನು ನಮ್ಮ ಮಗಳು ಕುತ್ಕೊಂಡು ಓದ್ತೀವಿ. ಬಾರ ಮಗನೇ,
ನೋಡಿ ನೀವು ಕೇಳಿಸ್ಕೊಳ್ಳಿ, ಯಾರಿಗಾದ್ರೂ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಕೇಳಿಸ್ಕೊಳ್ಳಿ.
ಚಿನ್ನಿ ಬಾರೇನು ಬೇಗ. ಶಾನು
ನಿಮ್ಮ ಊರಲ್ಲೆಲ್ಲ ಹೆಂಗೆಂಗೆ, ಅಥವಾ ನಾವು ಬ್ಯಾಂಗ್ಳೂರಲ್ಲಿರೋದು, ಅಕಸ್ಮಾತು ಬ್ಯಾಂಗ್ಳೂರಲ್ಲಿ ಯಾರಾದರೂ ಇನ್ನೂ ಚೆನ್ನಾಗಿ ಐಟಮ್ಸ್ ಕೊಡ್ತಿದ್ರೆ, ಇನ್ನೂ ಜಾಸ್ತಿ ಐಟಮ್ಸ್ ಕೊಡ್ತಿದ್ರೆ ನಮ್ಗೆ ಹೇಳಿ ಪ್ಲೀಸ್. I ನಾವು ಚೀಟಿ ಹಾಕಬೇಕು.
ಹ್ಞೂ ಬಾ, ಚೀಟಿ ಹೋದ.
ಇವಾಗ ಹೇಳ್ತಾರೆ ನೋಡಿ, ನಮಗೆ ಗೊತ್ತಿರೋರು ಕೊಟ್ಟಿರೋ ಚೀಟಿ ಇದು. ಫೋನಲ್ಲಿ ಕಳಿಸಿದಾರೆ, ಕಳಿಸಿ ಅಂತ ಅಂದಿದ್ದೆ, ಅದಕ್ಕೋಸ್ಕರ ಫೋನಲ್ಲಿ ಕಳಿಸಿದ್ದಾರೆ ಇವ್ರಿಗೆ. ಜೋರಾಗಿ ಹೇಳು,
ಈ ಚೀಟಿ ಯುಗಾದಿ ಹಬ್ಬ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಅವೆಲ್ಲ ಏನು ಓದಬೇಡ.
ಆಹಾರ ಪದಾರ್ಥಗಳು ಫಸ್ಟಿಗೆ ಸೋನಾ ಮಸೂರಿ ಅಕ್ಕಿ,
ಫಾಸ್ಟ್ ಫಾಸ್ಟ್ ಅದೇ ಅಂಗಡಿಲಿ ಇಪ್ಪತ್ತು
ಸೋನಾ ಮಸೂರಿ ಅಕ್ಕಿ ಇಪ್ಪತ್ತು ಕೆ ಜಿ, ಅರಿಶಿನ ನೂರು ಗ್ರಾಮು, ಊದ್ಬತ್ತಿ ಒಂದು ಪ್ಯಾಕೆಟು, ಕರ್ಪೂರ ಒಂದು ಪ್ಯಾಕೆಟು, ಅಡುಗೆ ಎಣ್ಣೆ ಐದು ಕೆ ಜಿ, ದೀಪದ ಎಣ್ಣೆ ಐನೂರು ಗ್ರಾಮು, ಹರಳೆಣ್ಣೆ ಇನ್ನೂರು ಎಮ್ ಎಲ್ಲು, ತುಪ್ಪ ಟೂ ಹಂಡ್ರೆಡ್ ಗ್ರಾಮು, ತುಪ್ಪ ಟೂ ಹಂಡ್ರೆಡ್ ಗ್ರಾಮ್, ಆಮೇಲೆ ಪುಡಿ ಉಪ್ಪು ಒಂದು ಪ್ಯಾಕೆಟು, ಕಲ್ಲುಪ್ಪು ಒಂದು ಪ್ಯಾಕೆಟು, ಜೀರಿಗೆ ನೂರು ಗ್ರಾಮ್. ಇವೆಲ್ಲ ಕೊಡ್ತಾರ ಪಕ್ಕ ಅಂತ.
ಕೊಡ್ತಾರೆ, ಕೊಡೋದಕ್ಕೆ ಹಾಕಿರೋದು.
ಗಸಗಸೆ ಐನೂರು ಗ್ರಾಮು, ಮೆಣಸು ನೂರು ಗ್ರಾಮು, ಏಲಕ್ಕಿ ಐನೂರು ಗ್ರಾಮು, ಚಕ್ಕೆ ಐವತ್ತು ಗ್ರಾಮು, ಲವಂಗ ಐವತ್ತು ಗ್ರಾಮು, ಹಪ್ಪಳ ಒಂದು ಪ್ಯಾಕೆಟು, ಸಾಸಿವೆ ಒಂದು ಪ್ಯಾಕೆಟು, ಮೆಂತ್ಯ ಒಂದು ಪ್ಯಾಕೆಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು packet, rasam powder hundred gram, coffee ಪುಡಿ ಹಂಡ್ರೆಡ್ ಗ್ರಾಮು, ಸೀಗೆ ಪುಡಿ ಹಂಡ್ರೆಡ್ ಗ್ರಾಮು, ದ್ರಾಕ್ಷಿ ಒಂದು ಪ್ಯಾಕೆಟು, ಗೋಡಂಬಿ ಒಂದು ಪ್ಯಾಕೆಟು, ವಾಷಿಂಗ್ ಪೌಡ್ರು ಐನೂರು ಗ್ರಾಮು, ತೊಗರಿಬೇಳೆ ಎರಡು ಕೆ ಜಿ.
Coffee tea ಪುಡಿ ನೂರು ಗ್ರಾಮು.
ನಮ್ಮ ಮಗಳು ನೋಡ್ತಾಳು ಇದೆಲ್ಲ ಕೊಡ್ತಾರ ಪಕ್ಕ ಅಂತ.
ಅವಳಿಗೆ ಲಾಸ್ಟಲ್ಲಿ ಅವಳಿಗೆ ಬೇಕಾಗಿರೋದು ಕೊಡ್ತಾರೆ.
ಹೌದನಮ್ಮ, ಕೊಡ್ತಾರೆ ಇದೆಲ್ಲ. ನಿನ್ಗೆ ಇಷ್ಟ ಇರೋದು ಐತಿ ನೋಡಿ, ಕೇಳಿಸ್ಕೊ ಬೇಗ. ಬೆಲ್ಲ ಎರಡು ಕೆ ಜಿ, ಹಾಂ, ಮೈದಾ ಒಂದು ಕೆ ಜಿ, ಸಕ್ಕರೆ ಒಂದು ಕೆ ಜಿ, ಚಿರೋಟಿ ರವೆ ಅರ್ಧ ಕೆ ಜಿ, ಹೆಸ್ರುಕಾಳು ಐನೂರು ಗ್ರಾಮು, ಹೆಸರುಬೇಳೆ ಐನೂರು ಗ್ರಾಮು, ಕಡಲೆಬೇಳೆ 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 ಕಡಲೆ ಬೀಜ ಇವೆಲ್ಲ ಐನೂರು ಗ್ರಾಮು, ಹುರ್ಗಡ್ಲೆ, ಬಟಾಣಿ, ಉದ್ದಿನಬೇಳೆ, ಕಡಲೆ ಹಿಟ್ಟು, ಖಾರದ ಪುಡಿ ಹಂಡ್ರೆಡ್ ಗ್ರಾಮು, ಧನಿಯಾ ಪುಡಿ hundred gram, chicken masala hundred, garam masala hundred, mutton
ಐನೂರು ಗ್ರಾಮ್ ಏನು ಹೇಳ್ಬೇಡ, ಕೆಳಗಡೆವರೆಗೂ ಐನೂರು ಗ್ರಾಮೇ. ಕಡಲೆ ಹಿಟ್ಟು. ಅಮ್ಮ ಪಾಪು ಎದ್ಲು.
mutton masala hundred, ಶಾವಿಗೆ ಇನ್ನೂರು ಗ್ರಾಮು,
ಇನ್ನೂರು ಗ್ರಾಮು. ಇದೇನಿದು ವಿಂಬಾರ್ ಒಂದು, ಕೂಲ್ ಡ್ರಿಂಕ್ಸ್ ಎರಡು ಲೀಟ್ರು.
ವಿಮ್ ಬಾರ್ ಒಂದು, ಕೂಲ್ ಡ್ರಿಂಕ್ಸ್ ಅಮ್ಮು, ಕೂಲ್ ಡ್ರಿಂಕ್ಸ್ ಎರಡು ಲೀಟ್ರಂತೆ.
ಕೂಲ್ ಡ್ರಿಂಕ್ಸ್ ಕೂಲ್ ಡ್ರಿಂಕ್ಸ್ ಬರೀ ಎರಡು ಲೀಟ್ರಾ?
ಹ್ಞೂ, ಅವ್ರು ಕೊಟ್ಟಿದ್ದು ಎರಡು ಎರಡೇ ಇಲ್ಲ,
ಅಲ್ಲ, ಆಂಟಿ ಹತ್ರ ಎರಡು ಬಾಟ್ಲು ನಾಲ್ಕು ಲೀಟ್ರು ಕೊಡ್ ನಾಲ್ಕು ಎರಡು ಲೀಟ್ರು ಅಂದರೆ ಉದ್ದದ್ದು ಒಂದೇ.
ಕೂಲ್ ಡ್ರಿಂಕ್ಸ್ ಟೂ ಲೀಟ್ರ್ ಅಷ್ಟೇ, ಅವ್ರು ಎರಡು ಕೊಡ್ತಾಯಿದ್ರು, ಒಂದು ಕೊಡ್ತಾವ್ರೆ. Mutton two K G, chicken two K G.
mutton ಎರಡು K G, chicken ಎರಡು K G ಅಷ್ಟೇ.
Mutton chicken ಬೇಡವಾದಲ್ಲಿ ಇಪ್ಪತ್ತೈದು ಕೆ ಜಿ ಅಕ್ಕಿ ಕೊಡಲಾಗುತ್ತದೆ. ನೀನು ಅದನ್ನು ಹೇಳಲಿಲ್ಲ ಆಯಿತಾ? ಇನ್ಕ್ಲೂಡಿಂಗ್ ಇದು ಕೊಡಲ್ಲ. ಮಟನ್ನು ಚಿಕನ್ನು ಬೇಡ ಅಂತಂದರೆ ಇಪ್ಪತ್ತೈದು ಕೆ ಜಿ ಅಕ್ಕಿ ಕೊಡ್ತಾರೆ.
ಅದು ಬೇಡ ಅಂದರೆ ಇಪ್ಪತ್ತೈದು ಅಚ್ಚಿ ಅಕ್ಕಿ ಕೊಡ್ತಾರೆ.
ಹ್ಞೂ, ಇಲ್ಲ ಬೇಕು ಅಂದರೆ ಇಪ್ಪತ್ತೈದು ಕೆ ಜಿ ಅಕ್ಕಿ ಕೊಡಲ್ಲ.
ಹಾಂ, ನಾವು ನಾವು ಬೇರೆ ಕಡೆ ತಗೊಂತೀವಿ ಅಂದರೆ ಹ್ಞೂ
ಹ್ಞೂ, ಇದು ಬಂದು ತಿಂಗಳಿಗೆ ಐನೂರು ರೂಪಾಯಿ, ಹನ್ನೆರಡು ತಿಂಗಳು ಕಟ್ಟಬೇಕು. ಸೊ ಇದು ಬಂದು ಆರು ಸಾವಿರ ರೂಪಾಯಿ ಆಗುತ್ತೆ ಒಂದು ವರ್ಷಕ್ಕೆ.
ವರ್ತ್ ಅನ್ಸುತ್ತಾ?
ವರ್ತ್ ಅಂತ ಅಂದ್ಬಿಟ್ಟು ಅನಿಸುತ್ತೆ. ಯಾಕಂತಂದರೆ ಆ ಟೈಮಲ್ಲಿ ಏನಿಲ್ಲ ಅಂದರೂ ಹತ್ತು ಸಾವಿರ ರೂಪಾಯಿ ಬೇಕು ಇದೆಲ್ಲ ಪರ್ಚೇಸ್ ಮಾಡಬೇಕು ಅಂತ ಅಂತಂದರೆ. ಸೊ ಹಂಗಾಗಿ ಇದು ತಿಂಗಳ ತಿಂಗಳ ಐನೂರು ಕಟ್ಕೊಂಡು ಹೋಯ್ತು ಅಂತಂದರೆ ಒಂದು ವರ್ಷಕ್ಕೆ ತುಂಬ ವರ್ತ್ ಇದು. ಸೊ ನಾವು ಒಂದು ಹಾಕೋಣ, ನಿಮ್ಮ ಅಮ್ಮನ ಕೇಳು, ಅವ್ರನ್ನೂ ಒಂದಾದರೆ
ಏನು ಫ್ರೆಂಡ್ಸ್, ಏನು ಹೇಳ್ತೀರಾ ನೀವು? ಇಲ್ಲಿ ಬರೀ ಎರಡು ಕೆ ಜಿ ಮಟನ್ನು, ಎರಡು ಕೆ ಜಿ ಚಿಕನ್ ಕೊಡ್ತಾ ಇದ್ದಾರೆ. ಸಾಕಾಗಲ್ಲ ನಮ್ಮ ಮನೆಗೆ. ಸೊ ಯಾರ್ದಾದ್ರೂ ಜಾಸ್ತಿ ಇದ್ದರೆ ಹೇಳಿ. ಫೈವ್ ಹಂಡ್ರೆಡ್ ರುಪೀಸ್ ಆ್ಯಕ್ಚುಲಿ ನಾವು ಮುಂಚೆ ಮುನ್ನೂರ ಐವತ್ತು ರೂಪಾಯಿ ಮುನ್ನೂರು ರೂಪಾಯಿ ಏನೋ ಕಟ್ತಾ ಇದ್ವಿ. ಅದಕ್ಕೂ ಆಲ್ಮೋಸ್ಟ್ ಇಷ್ಟೇ ಐಟಮ್ಸ್ ಕೊಡ್ತಾಯಿದ್ರು.
ಸ್ವಲ್ಪ ಕಡಿಮೆ ಕೊಡ್ತಾಯಿದ್ರು. ಐದು ಕೆ ಜಿ ಎಣ್ಣೆ ಕೊಡ್ತೀವಿ, ಎರಡು ಕೆ ಜಿ ಎಣ್ಣೆ ಅವರು
ಹೌದಾ?
ಮುನ್ನೂರು ರೂಪಾಯಿ ನಾವು ತರ್ತಿದ್ವಲ್ಲ.
ಹ್ಞೂ, ಇಲ್ಲ ಐದು ಕೆ ಜಿ ಎಣ್ಣೆ ಕೊಡ್ತಾರೆ, ಇಪ್ಪತ್ತು ಕೆ ಜಿ ಅಕ್ಕಿ ಕೊಡ್ತಾರೆ.
ಏಯ್, ಇಪ್ಪತ್ತು ಕೆ ಜಿ ಅಕ್ಕಿ ಅಂತಂದರೆ ಮಟನ್ ಚಿಕನ್ ಬೇಡ ಅಂತ ಅಂದ್ಬಿಟ್ಟಂದ್ರೆ
ಯಾರು
ನೋ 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 ಇಪ್ಪತ್ತು ಕೆ ಜಿ ಅಕ್ಕಿ ಚೀಟಿಗೆ ಇದು ಮಟನ್ ಚಿಕನ್ ಬೇಡ ಅಂದರೆ ನೆಕ್ಸ್ಟ್ ಇನ್ನು ಇಪ್ಪತ್ತೈದು ಕೆ ಜಿ ಅಕ್ಕಿ ಕೊಡ್ತಾರೆ. That is ಎಕ್ಸ್ಟ್ರಾ.
ಯಾರು ಹೇಳಿದ್ದು? ಯಾರು ಹೇಳಿದ್ದು?
ಇಪ್ಪತ್ತು ಕೆ ಜಿ ಅಕ್ಕಿ ಅಷ್ಟೇ ಇರೋದು.
ಹೌದಾ?
ಇನ್ನೇನು ಇದಾಗೋದು?
ಅಲ್ಲ ಕಣೆ, ಎರಡು ಕೆ ಜಿ ಮಟನ್ನು ಎರಡು ಕೆ ಜಿ ಚಿಕನ್ನು ಬೇಡ ಅಂದರೆ.
ಆ ಬೇಡ ಅಂದರೆ ಅಕ್ಕಿ ಕೊಡೋದು, ಮಟನ್ ಚಿಕನ್ ಬೇಡ.
ಈಗ ನಾರ್ಮಲಾಗಿ ಇಪ್ಪತ್ತು ಕೆ ಜಿ ಅಕ್ಕಿ ಕೊಡ್ತಾರೆ, ಅದು ಕನ್ಫರ್ಮ್ ಮಾಡ್ಕೊ ಒಂದ್ಸರಿ ಯಾವುದಕ್ಕೂ.
ಇಪ್ಪತ್ತು ಕೆ ಜಿ ಅಕ್ಕಿ ಅಕ್ಕಿ ಕೊಡ್ತಾರೆ.
ಹಿರೇ ಏನು ಐವತ್ತು ಗ್ರಾಮ್ ಐವತ್ತು ಗ್ರಾಮು ಅಂದ್ರಿ ಕಡಲೆಬೇಳೆ ಇದ್ರು ಇವು ಎಲ್ಲ.
ಪಾಪಗೂ ತೋರಿಸಿ ಅಲ್ಲಿ ನೋಡ, ಅವ್ಳು ಬೇಕಂತೆ.
ಕಡಲೆಬೇಳೆ ಅಲ್ಲ ಇದು, ಚಕ್ಕೆ ಲವಂಗ. ಹೌದು, ಐವತ್ತೈವತ್ತು ಗ್ರಾಮ್.
ಚಡ್ಡಿ ಚಡ್ಡಿ ಹಾಕ ಕಿರ್ಚಾದ್ಕೆ ಮಗ ಹತ್ತು ಬಿಡ್ತಾಳ ಅವಳು.
ಅಳ್ತಾಳೆ ಸುಮ್ಮನಿರಮ್ಮ, ನಿಂಗೆ ಎತ್ಕೊಳಕ್ಕಲ್ಲ.
ಕೊಡೆ ಅವಳಿಗೆ, ಎತ್ಕೊಂಬ
ಹ್ಞೂ, ಅದು ಹೆಂಗೆ ಎತ್ಕೊಂಡ್ಬಿಡ್ತಾಳೆ ಹಂಗ ಹಂಗ ಹಿಂಗೆ ಹಿಡ್ಕೊಬೇಕು.
ಬಾ ಬಾಯ್.
ಅಯ್ಯೋ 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 ಅಯ್ಯೋ, ಸಾಧನೆ ಸಾಧನೆ.
ಅಕ್ಕ ತಂಗಿರ ಸಂಬಂಧ ಹೇಳಮ್ಮ.
ಅಕ್ಕ ತಂಗಿ ಸಂಬಂಧ.
ಏನು ಅನ್ಸ್ತೀಗ
ಏನು
ಚೀಟಿ?
ಚೀಟಿ ಹಾಕಣ.
ಅಲ್ಲ ಕಣೋ, ಹನ್ನೆರಡು ತಿಂಗಳಿಗೆ ಎಷ್ಟಾಯ್ತು?
ಏನಪ್ಪ?
ಐನೂರು ರೂಪಾಯಿ ಹಂಗೆ ಅದ್ ಲೆಕ್ಕ ಹಾಕಿ.
ಓಯ್
ಎರಡು ಸಾವಿರ ರೂಪಾಯಿ ಮಟನ್ ಚಿಕನ್ ಆಯಿತು.
ಸುತ್ಕೋ ಅದು.
ಹ್ಞೂ, ನಾಲ್ಕು ಸಾವಿರ ರೂಪಾಯಿಗೆ ರೇಷನ್.
ಹ್ಞೂ ಹ್ಞೂ
ಇವು ಧನಿಯಾ ಮೆಣಸಿನ್ಕಾಯಿ
ಅದೇ ಎಲ್ಲ ಏನೇನೋ ಕೊಡ್ತಾರೆ.
ಕೊಡೆ ಇಲ್ಲಿ ಸಾನು,
ಧನ್ಯ ಮೆಣಸಿನ್ಕಾಯಿ ಐತಾ ನೋಡು.
ಹ್ಞೂ
ಕೊಡೆ ಸಾನು, ಇಲ್ಲಿ ನೋಡೋಣ. ಚಿನ್ನು
ಗೈಸ್, ಧನ್ಯ ಮೆಣಸಿನ್ಕಾಯಿ ಎಲ್ಲ ಕೊಡ್ತಾ ಇದ್ರು ನಮ್ಮ ಫಸ್ಟ್ ಚೀಟಿಲಿ. ವರ್ಷಕ್ಕೆ ಆಗೋಷ್ಟು ಧನ್ಯ ಮೆಣಸಿನ್ಕಾಯಿ ಮಾಡಿಸ್ಕೊತಾ ಇದ್ವಿ ನಾವು.
ಅದು ಕೊಡೆ ಸಾನು ಇಲ್ಲಿ ಲೀಸ್ಟು ನೋಡೋಣ.
ಹ್ಞೂ
ಇದ್ರಲ್ಲಿ ಧನ್ಯ ಮೆಣಸಿನ್ಕಾಯೇ ಇಲ್ಲ.
ಹೌದಾ? ಅದೇ ಪೌಡ್ರ್ ಕೊಡ್ತಾ ಇದ್ದಾರಲ್ಲ, ಪುಡಿ.
ಅಕ್ಕಿ ಜಾಸ್ತಿ ಕೊಡ್ತವ್ರಲ್ಲ, ಐದು ಕೆ ಜಿ ಅಕ್ಕಿ ಅಷ್ಟೇ ಅಲ್ವಾ ಕೊಡ್ತಿದ್ದಿದ್ದು.
ಹ್ಞೂ
ಹ್ಞೂ
ಇಲ್ಲ ಅಕ್ಕಿ ಜಾಸ್ತಿ ಕೊಟ್ಬಿಡ್ತಾವ್ರೆ ಫ್ರೆಂಡ್ಸ್.
ಇದು ನಿನ್ನ ಹತ್ರನೇ ಬರ್ಬೇಕಂತೆ.
ನಮ್ಮ ಮಗು ಅಳ್ತಾ ಇದೆ ಫ್ರೆಂಡ್ಸ್,
ಏಯ್, ಆ ಲೀಸ್ಟ್ ಕೊಡೆ ಇಲ್ಲಿ ನೋಡೋಣ ಏನೇನು ಅಂತ.
ಹಿಡ್ಕೊಂಬೇಡ ಕಣಿದ್, ಯಾಕೆ ಹಂಗೆ ಹಿಡ್ಕಂತೆ?
ಹೊಟ್ಟೆ ಹಸಿತೈತೆ ಅದಕ್ಕೆ.
ಬಂದವಳೆ.
ಹ್ಞೂ ನೋಡಿ, ಇವರೆಲ್ಲ ಇವಾಗ ಬಂದಿದ್ದಾರೆ, ಊಟ ಮಾಡ್ತಾ ಇದ್ದಾರೆ. ಹೇಳು ಮಗ್ನೆ, ಹೇಳ್ರಿ, ಏನು ಊಟ, ಏನು ಸಾರು?
ಏನು ಊಟ ಹೇಳ್ರಮ್ಮ.
ಮೊಸಪ್ಸ
ಗ್ರೀನ್ ಇದೆಯಲ್ಲ ಅದಕ್ಕೆ ಮೊಸಪ್ಪು ಅಂತ.
ಇದು ಅದೆಂಥದ್ದು, ಬಸ್ಸಾರು.
ಬಸ್ಸಾರು
ಅದು ಗ್ರೀನ್ ಇದೆಯಲ್ಲ ಅದಕ್ಕೆ ಮೊಸಪ್ಪು ಅಂತ ಅವಳವಳು.
ಸೊಪ್ಪು ಅಲ್ಲೇ ಬಿಟ್ಟವ್ರಲ್ಲ, ತಿಂದೇ ಇಲ್ಲ.
ತಿಂತಾರೆ ತಿಂತಾರೆ, ಸೊಪ್ಪು ತಿನ್ರಿ ಒಂದೊಂದ್ಸತಿ.
ಸೊಪ್ಪು ತಿನ್ರಮ್ಮ.
ಚಿನ್ನಾಡ್ಕೊಂಡು ತಿಂತಾಳೆ.
ಆಮೇಲೆ ಒಂದು ಕಲ್ಲು ಉಪ್ಪು ಸಾಲದಲ್ವ ಸಾರಿಗೆ?
ಉಪ್ಪಿಲ್ಲ ಸಕ್ಕರೆ ಇಲ್ಲ ಅನ್ನೋದೇ ಆಗೋಯ್ತು ಅಕ್ಕಂಗೆ.
ಅದೇನಮ್ಮ
ಇಲ್ಲ ಅಲ್ಲ, ಇನ್ನೂ ಒಂಚೂರು ಉಪ್ಪು ಹಾಕಿದ್ರೆ.
ಕರೆಕ್ಟ್ ಆಗೈತೆ ಸುಮ್ಮನೆ.
ಮೋ, ನಾನು ತಿನ್ನೋಡ್ದೆ ಉಪ್ಪು ಕರೆಕ್ಟಾಗಿತ್ತಲ್ಲಮ್ಮ.
ಜಾಸ್ತಿ ಉಪ್ಪು ಸಕ್ಕರೆ ತಿನ್ನಬಾರ್ದು.
ನೋಡಿಲಿ.
ಏಜ್ ಆದಮೇಲೆ ಕ ಮಾಮಂಗೆ ತುಂಬ್ಕೊಂಡಿತ್ತಲ್ಲ, ಅಂದರೆ ಏಜ್ ಆದಮೇಲೆ ಹಂಗೆ ತುಂಬ್ಕೊತಾವಂತೆ ಜಾಸ್ತಿ ಅವಲ್ವಾ ಅತ್ತೆ? ಅದಕ್ಕೆ ತಾನೇ ತುಂಬ್ಕೊಳೋದು ನೀರು, ಮಂಡಿಲೆಲ್ಲ ನೀರು ತುಂಬ್ಕೊತಾವಲ್ಲ ನಿಂಗೆ, ಅದೇನೆ.
ಸಾಂಬಾರು
ಉಪ್ಪು ಖಾರ ತಿಂದು ತಿಂದು ನಿಂಗೆ.
ಪ್ರೈಮ್ ಇವಂದೇನು ಲಾಗ್ ಲಾಗಿನ್ ಆಗಿದ್ದಿದ್ದು ಮನುದು ಮನುದು.
ಆ ಏನು ಮನೋದು? ಇದಾದ ನಂತರ ನಾವು ವಿಶಾಲ್ ಮಾರ್ಟ್ಗೆ ಹೋದ್ವಿ. ಅಲ್ಲೆಲ್ಲ ತುಂಬ ಅಂದರೆ ತುಂಬ ಆಫರ್ಸ್ ಇತ್ತು. ಸೊ ನೆಕ್ಸ್ಟ್ ವಿಡಿಯೋ ನೋಡಿ, ಸೊ ಅದರ ಒಂದು ಡೀಟೇಲ್ಸ್ನ ಕೊಡ್ತೀನಿ. ಸೊ ಈ ಒಂದು ವ್ಲಾಗ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. Hope you guys like my video. So thank you so much for watching. Bye all. So ನೀವು ವಿಶಾಲ್ ಮಾರ್ಟ್ಗೆ ಹೋಗಿ ನಿಯರೆಸ್ಟು, ಸೊ ಆದಷ್ಟು ನೀವು ಗ್ರ್ಯಾಬ್ ಮಾಡ್ಕೊಂಬರ್ಬೋದು ಮನೆ ಐಟಮ್ಸ್ನ, ಇಷ್ಟಪಡ್ತೀರಾ.